ಲೌಕಿಕ ಶಾಪಗಳಿಗೆ ಹೆದರಬೇಡಿರಿ. أعوذ بالله من الشيطان الرجيم. بسم الله الرحمن الرحيم. ವಾಗ್ದತ್ತ ಮಹದಿ ಇಮಾಮರು ಮಸೀಹಿ ಅಲಹಿಸ್ಸಲಾಮರು ನುಡಿಯುತ್ತಾರೆ, ನೀವು ಲೌಕಿಕ ಶಾಪಗಳಿಗೆ ಹೆದರಬೇಡಿರಿ. ಅವು ಹೊಗೆಯ ಹಾಗೆ ನೀವು ನೋಡುತ್ತಾ ಇರುವಾಗ ಅದೃಶ್ಯವಾಗುವುದು. ಅವು ಹಗಲನ್ನು ರಾತ್ರಿಯಾಗಿ ಪರಿವರ್ತಿಸಲಾರವು. ಆದರೆ ನೀವು ದೇವನ ಶಾಪಕ್ಕೆ ಹೆದರಿರಿ. ಅದು ಆಕಾಶದಿಂದ ಯಾರ ಮೇಲೆ ಬಂದೆರಗುತ್ತದೋ ಅದು ಅವನನ್ನು ಇಹ ಪರ ಲೋಕದಿಂದ ಕಿತ್ತೆಸೆಯುವುದು. ನೀವು ಕಪಟ ವರ್ತನೆಯಿಂದ ನಿಮ್ಮನ್ನು ರಕ್ಷಿಸಿಕೊಳ್ಳಲಾರಿರಿ. ನೀವು ಕಪಟ ವರ್ತನೆಯಿಂದ ನಿಮ್ಮನ್ನು ರಕ್ಷಿಸಿಕೊಳ್ಳಲಾರಿರಿ. ಏಕೆಂದರೆ ಮನುಷ್ಯನ ಅಂತರಾಳ ತನಕ ದೇವನ ದೃಷ್ಟಿಯಿದೆ. ಏನು, ನೀವು ಅವನಿಗೆ ವಂಚನೆ ಮಾಡಲು ಸಾಧ್ಯವೇ? ನೀವು ನೇರವಾಗಿರಿ, ಪರಿಶುದ್ಧರಾಗಿರಿ, ಪಾವಿತ್ರ್ಯ ಹೊಂದಿರಿ, ನಿಷ್ಕಳಂಕರಾಗಿರಿ. ಒಂದು ಅಣುವಿನಷ್ಟು ಅಂಧಕಾರ ನಿಮ್ಮಲ್ಲಿ ಬಾಕಿಯಾಗಿ ಉಳಿದು ಬಿಟ್ಟರೆ ನಿಮ್ಮ ಎಲ್ಲ ಪ್ರಕಾಶವನ್ನು ಅದು ದೂರ ಸರಿಸುವುದು. ನಿಮ್ಮ ಯಾವುದಾದರೂ ಭಾಗದಲ್ಲಿ ಅಹಂಕಾರ ಅಥವಾ ಕಪಟ ವರ್ತನೆ ಅಥವಾ ಹೆಮ್ಮೆ ಅಥವಾ ಉದಾಸೀನತೆ ಇದ್ದರೆ ನೀವು ದೇವನಿಂದ ಅಂಗೀಕಾರ ಪಡೆಯಲು ಅರ್ಹರಾಗಲಾರಿರಿ. ನೀವು ಕೆಲವು ವಿಷಯಗಳನ್ನು ಅನುಷ್ಠಾನಕ್ಕೆ ತಂದು ನಾವು ಮಾಡಬೇಕಾದುದನ್ನೆಲ್ಲ ಮಾಡಿರುವೆವು ಎಂದು ಹೇಳಿಕೊಂಡು ನಿಮ್ಮನ್ನೇ ನೀವು ವಂಚಿಸಬೇಡಿರಿ. ಏಕೆಂದರೆ ನಿಮ್ಮ ಅಸ್ತಿತ್ವದಲ್ಲಿ ಸಂಪೂರ್ಣವಾದದ್ದೊಂದು ಬದಲಾವಣೆ ಆಗಬೇಕೆಂದು ಆ ದೇವನು ಬಯಸುತ್ತಾನೆ. ಅವನು ನಿಮ್ಮಿಂದ ಒಂದು ಸಾವನ್ನು, ಮರಣವನ್ನು ಅವಶ್ಯಪಡುತ್ತಾನೆ. ಅನಂತರ ಆತನು ನಿಮ್ಮನ್ನು ಜೀವಂತಗೊಳಿಸುವನು. ನೀವು ಪರಸ್ಪರ ಬೇಗನೆ ರಾಜಿ ಮಾಡಿಕೊಳ್ಳಿರಿ. ನಿಮ್ಮ ಸಹೋದರರ ಪಾಪಗಳನ್ನು ಕ್ಷಮಿಸಿರಿ. ತನ್ನ ಸಹೋದರನ ಜೊತೆಗೆ ರಾಜಿ ಮಾಡಿಕೊಳ್ಳಲು ಆಶಿಸದವನು ಉದ್ದಟನಾಗಿದ್ದಾನೆ.
ಅವನು ಸಮುದಾಯದಿಂದ ತುಂಡರಿಸಲ್ಪಟ್ಟು ದೂರೀಕರಿಸಲ್ಪಡುವನು. ಏಕೆಂದರೆ ಅವನು ಸಮುದಾಯದಲ್ಲಿ, ಜಮಾತಿನಲ್ಲಿ ಒಡಕನ್ನುಂಟು ಮಾಡುತ್ತಾನೆ. ನೀವು ನಿಮ್ಮ ಸ್ವಾರ್ಥ ಅಭಿಲಾಷೆಗಳನ್ನು ಎಲ್ಲ ನಿಟ್ಟಿನಿಂದಲೂ ಬಿಟ್ಟು ಬಿಡಿರಿ. ನೀವು ಪರಸ್ಪರ ಸಿಟ್ಟನ್ನು ಬಿಟ್ಟು ಬಿಡಿರಿ. ನೀವು ಸತ್ಯವಂತರಾಗಿದ್ದರೂ ಸುಳ್ಳು ಹೇಳುವವರ ಹಾಗೆ ವಿನಯದಿಂದ ವರ್ತಿಸಿರಿ. ಹೀಗೆ ಮಾಡಿದರೆ ನೀವು ಕ್ಷಮಿಸಲ್ಪಡುವಿರಿ. ನೀವು ಸ್ವಾರ್ಥಾಭಿಲಾಷೆಗಳೆಂಬ ಬೊಜ್ಜನ್ನು ಬೆಳೆಸಬೇಡಿರಿ. ನೀವು ಯಾವ ಬಾಗಿಲಲ್ಲಿ ಪ್ರವೇಶಿಸಬೇಕೆಂದು ಕರೆಯಲ್ಪಟ್ಟಿರುವರೋ ಆ ಬಾಗಿಲಿನಿಂದ ಬೊಜ್ಜನ್ನು ಹೊಂದಿದವನು ಪ್ರವೇಶಿಸಲು ಸಾಧ್ಯವಾಗದು. ಅರ್ಥಾತ್ ತಕಬ್ಬುರ್. ದೇವನ ಬಾಯಿಯಿಂದ ಹೊರಟ ಮತ್ತು ನಾನು ವಿವರಿಸಿದಂತಹ ಈ ಮಾತುಗಳನ್ನು ಅಂಗೀಕರಿಸದವನು ಎಷ್ಟು ಭಾಗ್ಯಹೀನನು. ಆಕಾಶದಲ್ಲಿ ದೇವನು ನಿಮ್ಮ ಬಗ್ಗೆ ತೃಪ್ತನಾಗಬೇಕೆಂದು ನೀವು ಬಯಸುವಿರಾದರೆ ನೀವು ಒಬ್ಬ ತಾಯಿಯ ಹೆತ್ತ ಇಬ್ಬರು ಮಕ್ಕಳ ಹಾಗೆ, ಒಂದೇ ಹೊಟ್ಟೆಯಿಂದ ಹುಟ್ಟಿದ ಮಕ್ಕಳ ಹಾಗೆ ಪರಸ್ಪರ ವರ್ತಿಸಬೇಕು. ತನ್ನ ಸಹೋದರನ ತಪ್ಪುಗಳನ್ನು ಹೆಚ್ಚು ಹೆಚ್ಚಾಗಿ ಕ್ಷಮಿಸುವವನೇ ನಿಮ್ಮ ಪೈಕಿ ಹೆಚ್ಚು ಗೌರವಾರ್ಹನಾಗಿದ್ದಾನೆ. ಹಠದಿಂದ ವರ್ತಿಸಿ ತಪ್ಪುಗಳನ್ನು ಕ್ಷಮಿಸದವನು ಭಾಗ್ಯಹೀನನಾಗಿದ್ದಾನೆ. ಅಂತಹ ವ್ಯಕ್ತಿಗೆ ನನ್ನೊಂದಿಗೆ ಸಂಬಂಧವಿಲ್ಲ. ದೇವನ ಶಾಪದ ಬಗ್ಗೆ ಬಹಳ ಭಯದಿಂದ ವರ್ತಿಸಿರಿ. ದೇವನು ಪರಿಶುದ್ಧನು, ಅಭಿಮಾನವುಳ್ಳವನು ಆಗಿದ್ದಾನೆ. ಕೆಟ್ಟ ಕೆಲಸಗಳನ್ನು ಮಾಡುವವನು ದೇವನ ಸಾಮೀಪ್ಯವನ್ನು ಗಳಿಸಲಾರನು. ಅಹಂಕಾರದಿಂದ ವರ್ತಿಸುವವನು ದೇವನ ಸನ್ನಿಧಿಗೆ ಸಮೀಪವಾಗಲಾರನು. ದೌರ್ಜನ್ಯಗಾರನು ದೇವನ ಸಾಮೀಪ್ಯ ಹೊಂದಲಾರನು. ವಂಚಕನು ಅವನ ಸಮೀಪ ಸ್ಥಾನವನ್ನು ಗಳಿಸಲಾರನು. ದೇವನ ಹೆಸರಿನ ಬಗ್ಗೆ ಅಭಿಮಾನವನ್ನು ಹೊಂದದವನು ಅವನ ಸಾಮೀಪ್ಯವನ್ನು ಗಳಿಸಲಾರನು. ಲೌಕಿಕ ಸಾಮಗ್ರಿಗಳ ಮೇಲೆ ನಾಯಿಗಳು, ಇರುವೆಗಳು ಮತ್ತು ರಣಹದ್ದುಗಳ ಹಾಗೆ ಬೀಳುವವರು ಮತ್ತು ಲೌಕಿಕ ಸುಖಭೋಗಗಳನ್ನು ಆಶಿಸುವವರು ದೇವನ ಸಾಮೀಪ್ಯವನ್ನು ಗಳಿಸಲಾರರು. ಇಂತಹ ಲೌಕಿಕ ಸುಖಭೋಗಗಳಿಂದ ನೀವು ದೂರ ಉಳಿಯಿರಿ. ಪ್ರತಿಯೊಂದು ಕೊಳಕು ಪ್ರತಿಯೊಂದು ಕೊಳಕು ಕಣ್ಣು ದೇವನಿಂದ ದೂರವಿದೆ. ಪ್ರತಿಯೊಂದು ಮಲಿನ ಹೃದಯ ಅವನ ಬಗ್ಗೆ ಅರಿವನ್ನು ಗಳಿಸಿಲ್ಲ. ಯಾರು ದೇವನಿಗೋಸ್ಕರ ಅಗ್ನಿಯಲ್ಲಿ ಬೀಳುತ್ತಾನೋ ಆತನನ್ನು ಅಗ್ನಿಯಿಂದ ರಕ್ಷಿಸಲಾಗುವುದು. ಯಾರು ಆತನಿಗೋಸ್ಕರ ಅಳುತ್ತಾನೋ ಅಂತಹವನು ನಗುವನು. ಯಾರು ದೇವನಿಗೋಸ್ಕರ ಲೌಕಿಕ ಸಂಬಂಧವನ್ನು ತ್ಯಜಿಸುತ್ತಾನೋ ಅದು ಆತನಿಗೆ ದೊರಕುವುದು. ನೀವು ಸತ್ಯ ಹೃದಯದೊಂದಿಗೆ, ಸಂಪೂರ್ಣ ಸತ್ಯದೊಂದಿಗೆ, ಪೂರ್ಣ ಉತ್ಸಾಹಭರಿತ ಹೆಜ್ಜೆಯೊಂದಿಗೆ ದೇವನ ಸ್ನೇಹಿತರಾಗಿರಿ. ಆಗ ಅವನು, ಆ ದೇವನು ನಿಮ್ಮ ಸ್ನೇಹಿತನಾಗುವನು. ನೀವು ನಿಮ್ಮನ್ನು ಆಶ್ರಯಿಸುವವರ ಮೇಲೆಯೂ, ನಿಮ್ಮ ಪತ್ನಿಯರ ಮೇಲೆಯೂ, ನಿಮ್ಮ ಬಡ ಸಹೋದರರ ಮೇಲೆಯೂ ದಯೆ ತೋರಿರಿ. ಆಗ ಆಕಾಶದಲ್ಲಿ ನಿಮ್ಮ ಮೇಲೆ ದಯೆ ತೋರಿಸಲ್ಪಡಲಾಗುವುದು. ನೀವು ಪರಿಪೂರ್ಣವಾಗಿ ದೇವನಿಗೆ ಸೇರಿದವರಾದರೆ ಅವನು ಸಹ ನಿಮ್ಮವನಾಗುವನು. ಲೋಕವು ಸಾವಿರಾರು ವಿಪತ್ತುಗಳ ಬಂದೆರಗುವ ಸ್ಥಳವಾಗಿದೆ. ಲೋಕವು ಸಾವಿರಾರು ವಿಪತ್ತುಗಳು ಬಂದೆರಗುವ ಸ್ಥಳವಾಗಿದೆ. ಈ ವಿಪತ್ತುಗಳನ್ನು ದೂರ ಸರಿಸಲು ನೀವು ಸತ್ಯ ಹೃದಯದಿಂದ ಅವನನ್ನು ಬೇಡಿಕೊಳ್ಳಿರಿ. ಆಕಾಶದಿಂದ ಆಜ್ಞಾಪಿಸಲ್ಪಡದೆ ಯಾವುದೇ ವಿಪತ್ತು ಭೂಮಿಯಲ್ಲಿ ಬಂದೆರಗಲಾರದು. ಆಕಾಶದಿಂದ ದಯೆಯು ಸುರಿಸಲ್ಪಡುವ ತನಕ ಯಾವುದೇ ವಿಪತ್ತು ಭೂಮಿಯಿಂದ ದೂರೀಕರಿಸಲಾಗದು, ಅದು ಸರಿದು ಹೋಗಲಾರದು. ಆದುದರಿಂದ ನೀವು ಕೊಂಬೆಯನ್ನು ಹಿಡಿಯದೆ ಮರದ ತಾಯಿ ಬೇರನ್ನು ಹಿಡಿದುಕೊಳ್ಳುವುದರಲ್ಲಿ ನಿಮ್ಮ ಬುದ್ಧಿಮತ್ತೆಯೂ ಇದೆ. ನೀವು ಔಷಧಗಳನ್ನು, ಇತರ ಮಾರ್ಗಗಳನ್ನು ಅವಲಂಬಿಸುವುದನ್ನು ನಿಷೇಧಿಸಲಾಗಿಲ್ಲ. ಆದರೆ ಅವುಗಳ ಮೇಲೆ ಮಾತ್ರ ಪೂರ್ಣ ಭರವಸೆ ಇಡುವುದನ್ನು ನಿಷಿದ್ಧಗೊಳಿಸಲಾಗಿದೆ. ಕೊನೆಗೆ ದೇವನು ಏನನ್ನು ನಿರ್ಧರಿಸುತ್ತಾನೋ ಅದು ಮಾತ್ರ ಸಂಭವಿಸುವುದು, ಅದು ಮಾತ್ರ ಸಂಭವಿಸುವುದು. ಯಾರಿಗಾದರೂ ಶಕ್ತಿ ಇದ್ದರೆ ದೇವನ ಬಗ್ಗೆ ಭರವಸೆ ಇಡುವ ಸ್ಥಾನವೇ ಎಲ್ಲದಕ್ಕಿಂತಲೂ ದೊಡ್ಡ ಸ್ಥಾನವಾಗಿದೆ. ಮುಂದುವರಿಯುವುದು.
ಸುಬ್ಹಾನಲ್ಲಾಹಿ ವಬಿಹಮ್ದಿಹಿ ಸುಬ್ಹಾನಲ್ಲಾಹಿಲ್ ಅಜೀಮ್. ಅಲ್ಲಾಹುಮ್ಮ ಸಲ್ಲಿ ಅಲಾ ಮುಹಮ್ಮದ್ ವಅಲಾ ಆಲಿ ಮುಹಮ್ಮದ್ ವಬಾರಿಕ್ ವಸಲ್ಲಿಂ ಇನ್ನಕ ಹಮೀದುಂ ಮಜೀದ್.